ಜ್ಞಾನ ದೇಗುಲ ಭಾರತ ಕೃತ, ತ್ರೇತ, ದ್ವಾಪರ, ಕಲಿಯುಗ ಲಕ್ಷಾಂತರ ವರ್ಷಗಳಿಂದ ಜಗತ್ತಿಗೆ ಶುದ್ಧ ಜ್ಞಾನ ವಿಜ್ಞಾನವನ್ನು ಪ್ರಸಾರ ಮಾಡುತ್ತಾ ಕೃಣ್ವಂತೋ ವಿಶ್ವಮಾರ್ಯಂ, ವಿಶ್ವದ ಎಲ್ಲ ಮಾನವ ಜನಾಂಗವನ್ನು ಆರ್ಯರನ್ನಾಗಿ ಅಂದರೆ ಶ್ರೇಷ್ಠರನ್ನಾಗಿ ಸುಸಂಸ್ಕೃತರನ್ನಾಗಿಸುವುದನ್ನೇ ಧ್ಯೇಯವಾಗಿಟ್ಟುಕೊಂಡು ನಿಸ್ವಾರ್ಥ ಬುದ್ಧಿಯಿಂದ ನಮ್ಮ ಋಷಿಗಳು ತಮ್ಮನ್ನೇ ತಾವು ತಪಿಸಿಕೊಂಡು ಅಂದರೆ ಸುಟ್ಟುಕೊಂಡು ಹಲವಾರು ಜ್ಞಾನ ವಿಜ್ಞಾನ ಪ್ರತಿಪಾದ್ಯಗಳಾದ ವೇದೋಪನಿಷತ್ತುಗಳು ಜಗತ್ತಿಗೆ ನೀಡಿದ್ದಾರೆ. ಹಲವಾರು ವರ್ಷಗಳಿಂದ ಯೋಗಿರಾಜ ಭಗವಾನ್ ಶ್ರೀಕೃಷ್ಣನಿಂದ ಮೊದಲ್ಗೊಂಡು ಪತಂಜಲಿಯವರೆಗೆ ಅನೇಕ ಋಷಿಮುನಿಗಳು ಹೊಸ ಹೊಸ ಸಂಶೋಧನೆಗಳಿಂದ ಪ್ರಯೋಗಗಳಿಂದ ರಸಪಾಕ ಯೋಗ ಜ್ಞಾನವನ್ನು ಜನಸಾಮಾನ್ಯರಿಗೂ ಪ್ರಸರಿಸಿದ್ದಾರೆ. ಆದರೆ ಕಾಲ ಖಂಡದಲ್ಲಿ ನಮ್ಮ ಪವಿತ್ರ ಭೂಮಿಯ ಮೇಲೆ ಆದ ಆಕ್ರಮಣಗಳಿಂದ ಹಲವು ವಿದೇಶಿ ಸಂಸ್ಕೃತಿಗಳು ನಮ್ಮ ಭಾರತೀಯ ಹಿಂದೂ ಸಂಸ್ಕೃತಿಯ ಜೀವನ ಪದ್ಧತಿಯನ್ನೇ ಅಲುಗಾಡಿಸುವ ಪರಿಸ್ಥಿತಿಗೆ ಇಂದು ಉಂಟಾಗಿದೆ. ನಮ್ಮ ಜ್ಞಾನ ಭಂಡಾರಗಳಾದ ಆಯುರ್ವೇದ, ಯೋಗ, ವೇದ, ಉಪನಿಷತ್ತುಗಳು, yoga mudra, ಜ್ಞಾನ ವಿಜ್ಞಾನಗಳನ್ನು ಅಳಿದು ಮೇಲೆತ್ತಿ ತಮ್ಮ ಆಧುನಿಕ ಜ್ಞಾನವೇ ಸರ್ವಶ್ರೇಷ್ಠವೆಂದು ನಮ್ಮ ಜನತೆಯ ಹಾಗೂ ಬುದ್ಧಿಜೀವಿಗಳ ಮಸ್ತಿಷ್ಕದಲ್ಲಿ ವಿದೇಶಿಯರು ಬಿತ್ತಿದ್ದು ನಮ್ಮತನವನ್ನೇ ನಾವು ಕಳೆದುಕೊಳ್ಳುವ ಪರಿಸ್ಥಿತಿ ಉಂಟಾಗಿತ್ತು. ಆದರೆ ಈಗ ಬದಲಾವಣೆಯಾಗಿದೆ. ಅಂತಹ ಕಳೆದು ಹೋಗುತ್ತಿದ್ದ ಶಾಸ್ತ್ರದಲ್ಲಿ ಯೋಗವೂ ಒಂದು. ಇದರ ಪ್ರಕಾರಗಳು ಹಲವು. ಅಷ್ಟಾಂಗ ಯೋಗ ಸತತ ಅಭ್ಯಾಸದಿಂದ ನಮ್ಮ ಋಷಿಗಳು ನಿರೋಗಿ, ದೃಢಕಾಯಿ, ದೀರ್ಘಾಯುಗಳಾಗಿ ಜಗತ್ತಿಗೆ ಜ್ಞಾನ ಪ್ರಸಾರ ಮಾಡುತ್ತಿದ್ದು ಸ್ವಯಂ ವೈದ್ಯ ಅಂತಹ ಹಲವಾರು ಜ್ಞಾನ ಕಾಂಡಗಳನ್ನು ಎಲೆ ಮರೆ ಕಾಯಿಯಂತೆ ಸಂರಕ್ಷಿಸಿಟ್ಟು ಅನೇಕ ಮಹನೀಯರು ಈಗ ಹೊರತರುತ್ತಿದ್ದಾರೆ. ಅಂತಹ ಪ್ರಯತ್ನದಲ್ಲಿ ಹಂಸ ಯೋಗ ಫೌಂಡೇಶನ್ನದ್ದು ಒಂದು ಪಾತ್ರ. ನಮಸ್ಕಾರ ಆತ್ಮೀಯರೇ, ಹಂಸ ಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು ನಿಮಗೆ ಹೇಳುವಂತಹ ಮುದ್ರಾ ವಿಶೇಷವಾಗಿರ್ತಕ್ಕಂಥದ್ದು ಸ್ಮರಣಶಕ್ತಿಯನ್ನು ಹೆಚ್ಚಿಸುವಂತಹ ಒಂದು ಸುಲಭವಾದಂಥ ಮುದ್ರೆಯನ್ನು ನಾವು ಸತತವಾಗಿ ಅಭ್ಯಾಸ ಮಾಡುವಂಥದ್ದು ಮೊದಲನೆಯ ಕಾರ್ಯ ಆಗಬೇಕು.
ಈ ಸ್ಮರಣಶಕ್ತಿ ಒಂದು ಕುಂಠಿತ ಇದ್ದಾಗ ನಮಗೆ ಯಾವುದೇ ರೀತಿಯಾದ ಕೆಲಸ ಮಾಡಲು ಆಸಕ್ತಿ ತೋರುವಂಥದ್ದು ಕಮ್ಮಿ ಆಗುವಂಥದ್ದು. ಹಾಗೆ ಸೃಜನಶೀಲತೆ ಅಂತಂದರೆ ಕ್ರಿಯೇಟಿವಿಟಿ ಅಂತ ನಾವು ಏನು ಕರಿತೀವಲ್ಲ, ಅದು ಬರೋದಿಲ್ಲ. ನೆನಪು ಯಾವಾಗ ಇರುತ್ತೆ ಆಗ ಒಂದೊಂದು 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 ಮೇಲಕ್ಕೆ ಮೇಲಕ್ಕೆ ಹೋಗುವಂಥದ್ದು. ಯಾವುದೇ ರೀತಿಯಾದ ಆರ್ಥಿಕವಾಗಿ ಬೆಳಿಬೇಕು ಅಂತಂದರೂ ಕೂಡ ನೆನಪಿನ ಶಕ್ತಿ ತುಂಬ ಅವಶ್ಯವಾಗಿ ಬೇಕೇ ಬೇಕು. ಪ್ರತಿಯೊಬ್ಬರಿಗೂ, ಓದುವಂಥ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಕೂಡ ಇದು ತುಂಬ ಅವಶ್ಯವಾಗಿ ಬೇಕಾಗಿರುವಂಥ ಸ್ಮೃತಿ. ನಾವು ಸ್ಮೃತಿ ಅಂದ ತಕ್ಷಣ ನಾವು ಬೇಡದೇ ಇರುವಂತಹ ವಿಷಯಗಳನ್ನೇ ನಾವು ಹೆಚ್ಚು ಸಂಗ್ರಹಣ ಮಾಡುವಂಥದ್ದು, ಬೇಕಿರುವುದು ಯಾವುದು ಕೂಡ ಮಾಡುವುದಿಲ್ಲ. ಅಂತಹ ವಿಚಾರಗಳಿಗೆ ಇದು ಬ್ರೇಕ್ ಹಾಕಿ ಬೇಕಿರುವುದನ್ನು ಮಾತ್ರ ನಿಮ್ಮ ತಲೆಯಲ್ಲಿ ಸ್ಟೋರೇಜ್ ಮಾಡುವುದಕ್ಕೆ ಈ ಮುದ್ರೆ ಸಹಕಾರಿಯಾಗಿರುವಂಥದ್ದು. ಇವತ್ತು ನಿಮಗೆ ಹೇಳಿಕೊಡುವಂತಹ ಮುದ್ರೆ hakini mudra. ಹಾಕಿಣಿ ಅಂತಂದರೆ ಈ ಆಜ್ಞಾಚಕ್ರದ ಅಧಿದೇವತೆ ಅಂತ ಹೇಳುವುದು ಉಂಟು. ನಮ್ಮ ಋಷಿಮುನಿಗಳು ತಮ್ಮ ಸತತ ಪರಿಶ್ರಮದಿಂದ ಇಂತಹ ಮುದ್ರೆಗಳನ್ನು ಅಭ್ಯಾಸ ಮಾಡಿ ಒಬ್ಬರಿಂದ ಒಬ್ಬರಿಗೆ ಬಂದಿರುವಂಥದ್ದು ಸರ್ವೇ ಸಾಮಾನ್ಯ ಅಲ್ಲವೇ? ಈಗ ಮುದ್ರೆ ಹೇಗೆ ಮಾಡಬೇಕು ಅಂತ ತಿಳಿಯೋಣ ಬನ್ನಿ. ಈ ಮುದ್ರೆ ಎರಡೂ ಕೈಗಳನ್ನು ಈ ರೀತಿ ತರುವಂಥದ್ದು. ಮೊದಲಿಗೆ ಒಂದಕ್ಕೊಂದು ಬೆರಳುಗಳ ತುದಿಗಳನ್ನು ಸ್ಪರ್ಶಿಸುವಂಥದ್ದು ಈ ರೀತಿ. ಈ ಊರ್ಧ್ವಮುಖವಾಗಿ ಇರಬೇಕು ಎಲ್ಲ ಬೆರಳುಗಳು. ಈ ರೀತಿ ಇರಿಸಿ ಎದೆಯ ಪಕ್ಕದಲ್ಲಿ ನೀವು ಧ್ಯಾನ ಮಾಡುವ ಸಂದರ್ಭದಲ್ಲಿ, ಪ್ರಾಣಾಯಾಮಗಳನ್ನು ಮಾಡುವ ಸಂದರ್ಭದಲ್ಲಿ, ಕುಳಿತಿರುವ ಸಂದರ್ಭದಲ್ಲಿ, ನಿಮ್ಮ ಸ್ನೇಹಿತರು ಬಂಧು ಬಾಂಧವರ ಜೊತೆಯಲ್ಲಿ ಮಾತನಾಡುವ ಸಂದರ್ಭದಲ್ಲಿ ಈ ರೀತಿಯಾದ ಮುದ್ರೆಗಳನ್ನು ಆಚರಿಸುವಂಥದ್ದು ಸರ್ವೇ ಸಾಮಾನ್ಯವಾಗಿ ನೀವು ಆಚರಿಸಬಹುದು. ಇದಕ್ಕೆ ಕಾಲ ಮಿತಿ ಇಲ್ಲ, ಯಾವ ಸಂದರ್ಭದಲ್ಲಿ ಬೇಕಾದರೂ ನೀವು ಮಾಡಬಹುದು. ಇದರ ಕಾಲ ಮಿತಿ ಅಂದರೆ ನಿಮಗೆ ಹೆಚ್ಚಿನ ರೀತಿ ನೆನಪಿನ ಶಕ್ತಿ ಬೇಕು, ನೆನಪಿನ ಶಕ್ತಿಯನ್ನು ವೃದ್ಧಿ ಮಾಡ್ಕೋಬೇಕು ಅನ್ನುವಂಥವರು 10ರಿಂದ 15 ನಿಮಿಷಗಳ ಕಾಲ ಸತತವಾಗಿ ಅಭ್ಯಾಸ ಮಾಡುವಂಥದ್ದು ರೂಢಿ ಮಾಡ್ಕೋಬೇಕು. ಮತ್ತು ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಕೂಡ ನೀವು ಅಭ್ಯಾಸ ಮಾಡಬಹುದು, ತೊಂದರೆ ಏನೂ ಇಲ್ಲ. ಕನಿಷ್ಠ ಪಕ್ಷ 10 ನಿಮಿಷಗಳ ಕಾಲ ಮುದ್ರೆಯಲ್ಲಿ ಇರಿಸುವಂಥದ್ದು ಬಹಳ ಮುಖ್ಯ. ಈ ಮುದ್ರೆಯಲ್ಲಿ ನೀವು ಇದ್ದಾಗ ನಿಮ್ಮ ಎನರ್ಜಿ ಹೋಗುವಂಥದ್ದು ನಿಮ್ಮ ಕೈಗಳ ಮುಖೇನ ಗೊತ್ತಾಗುವಂಥದ್ದು. ಹಿಡಿದಾಗ ಗೊತ್ತಾಗುತ್ತೆ, ಒಂದು ರೀತಿಯಾದ ಮ್ಯಾಗ್ನೆಟ್ ರೀತಿಯಲ್ಲಿ ನಿಮಗೆ ಸ್ಪರ್ಶ ಆಗುತ್ತೆ. ಕೆಲವೊಬ್ಬರಿಗೆ ಆಗದೇ ಇರಬಹುದು, ತೊಂದರೆ ಏನೂ ಇಲ್ಲ. ಇದರಲ್ಲಿ ಈ ಮುದ್ರೆಯನ್ನು ಬಹಳ ನಿಪುಣರಾದಂಥವರು, ಜಾಣರಾದಂಥವರು ಹೆಚ್ಚು ಈ ಮುದ್ರೆಯನ್ನು ಆಚರಿಸಿರುವಂಥದ್ದು ನಾವು ನೋಡಿರುವಂಥದ್ದು. ಈ ಮುದ್ರೆಯನ್ನು ಧ್ಯಾನದಲ್ಲಿ ಅಭ್ಯಾಸ ಮಾಡುವಂಥವರು ಮೂರನೆಯ ಕಣ್ಣನ್ನು ನೋಡುವಂಥದ್ದು ಬೆಳೆಸಿಕೊಂಡಾಗ ಮಾನಸಿಕವಾಗಿ ಹೆಚ್ಚು ಶಕ್ತಿವಂತರಾಗ್ತೀರಿ. ಇಲ್ಲಿ ಶ್ರೀಮಂತ ವ್ಯಕ್ತಿ ಆಗಬೇಕು ಅಂದಾಗ ಕೂಡ ಈ ಮುದ್ರೆಯನ್ನು ಅವಶ್ಯವಾಗಿ ಮಾಡಲೇಬೇಕು. ಸಿರಿವಂತಿಕೆ ನಿಮ್ಮಲ್ಲಿ ಇದ್ದಾಗ ಈ ಮುದ್ರೆಯು ಇನ್ನೂ ನಿಮಗೆ ಮಹತ್ವವಾಗಿ ಲಾಭದಾಯಕವಾಗಿ ನೀಡುವಂಥದ್ದು. ಸಿರಿವಂತಿಕೆ ಎಂದರೆ ಬರೀ ಹಣ ಅಲ್ಲ. ಪ್ರತಿಯೊಂದು ಸಲ ನಾನು ಹೇಳ್ತೀನಿ, ಪ್ರತಿಯೊಂದು ಕೂಡ ಇಲ್ಲಿ ಸೇರಿಕೊಂಡಿರುವಂಥದ್ದು. ನೀವು ಯಾವಾಗಲೂ ಪ್ರತಿಯೊಬ್ಬರೂ ಕೂಡ ಸಿರಿವಂತರಾಗಬೇಕು, ದಯಾಳುವಂತರಾಗಬೇಕು, ಗುಣಶೀಲರಾಗಬೇಕು, ಜ್ಞಾನವಂತರಾಗಬೇಕು, ಬುದ್ಧಿಜೀವಿಗಳಲ್ಲಿ ಬುದ್ಧಿಜೀವಿಗಳಾಗಬೇಕು. ಎಲ್ಲದರಿಂದ ಇದು ತುಂಬ ಲಾಭದಾಯಕವೇ ಲಾಭದಾಯಕ ಲಾಭದಾಯಕ ಅಂಶ ನಿಮಗೆ ಕೊಡುತ್ತೆ ಈ ಮುದ್ರೆ. ನಾ ಹೇಳಿಕೊಡುವಂಥ ಪ್ರತಿಯೊಂದು ಮುದ್ರೆಗಳು ಕೂಡ ಅಷ್ಟೇ ಮಹತ್ವಪೂರ್ಣವಾಗಿವೆ. ಇವುಗಳನ್ನು ನೀವು ಸತತವಾಗಿ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ನೀವು ಉನ್ನತವಾದ ವ್ಯಕ್ತಿಗಳಾಗ್ತೀರಿ. ಅದರಲ್ಲಿ ಯಾವುದೇ ರೀತಿಯಾದ ಅನುಮಾನಗಳೇ ಇಲ್ಲ. ಇಷ್ಟು ಮಾಡ್ತೀರಲ್ವ? ಈ ರೀತಿ ಮುದ್ರೆಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿ ಉತ್ತಮವಾದ ಆರೋಗ್ಯ ನಿಮ್ಮದಾಗಲಿ, ಉತ್ತಮವಾದ ಮನಸ್ಥಿತಿ ನಿಮ್ಮದಾಗಲಿ, ಉತ್ತಮವಾದ ಸಿರಿವಂತಿಕೆ ನಿಮ್ಮದಾಗಲಿ ಎಂದು ಅರಸುತ್ತಾ ಮುಂದಿನ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಾಗ್ತಾ ಇರಿ, ಖುಷಿಯಾಗಿರಿ, ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ಸುಖವಾಗಿರಿ, ಸಂತೋಷವಾಗಿರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.